Hi guys, welcome back to our channel. So ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಸೊ ನಾನಿವತ್ತು ಮಕ್ಕಳ ವಿಷಯದಲ್ಲಿ ಕೆಲವೊಂದು ಅಭಿಪ್ರಾಯಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡಲಿಕ್ಕೆ ಬಂದಿದ್ದೀನಿ. ಏನಾಗುತ್ತೆ ಅಂತ ನೋಡಿ. ಸೊ ನಮ್ಮ ಮಕ್ಕಳನ್ನು ಎಜುಕೇಷನ್ಗೆ ಸೇರಿಸ್ತೀವಿ, ಒಳ್ಳೆ ಒಳ್ಳೆ ಸ್ಕೂಲ್ಗೆ ಸೇರಿಸ್ತೀವಿ. ಸೊ ಹೆಂಗಂದರೆ ಸ್ಕೂಲ್ ಹೈ ಲೆವೆಲಲ್ಲಿ ಇರಬೇಕು, ಫುಲ್ ಸ್ಟ್ಯಾಂಡರ್ಡಲ್ಲಿ ಇರಬೇಕು, ಈ ಥರ ಎಲ್ಲ ಯೋಚನೆ ಮಾಡಿ ಮಕ್ಕಳನ್ನು ಸ್ಕೂಲ್ಗೆ ಸೇರಿಸ್ತೀವಿ. ಸೊ ಮಕ್ಕಳನ್ನು ಸ್ಕೂಲ್ಗೆ ಸೇರಿಸಿದಂಥ ಸಂದರ್ಭದಲ್ಲಿ ಏನಾಗ್ತದೆ, ನಮಗೆ ಕೆಲವೊಂದು ಸಮಸ್ಯೆಗಳು ಕೂಡ ಕ್ರಿಯೇಟ್ ಆಗ್ತದೆ. ಅದು ಏನು ಸಮಸ್ಯೆಗಳು ಅಂತಂದ್ರೆ, ಸೊ ಮಾರ್ಕ್ಸ್ ಮಾರ್ಕ್ಸ್ ಅಂತ ಬಂದಾಗ ಹೆತ್ತವ್ರಿಗೆ ಏನಾಗ್ಬಿಡ್ತದೆ ಅಂದರೆ, ಫುಲ್ ಒಂಥರ ಏನಾಗ್ತದೆ ಅಂದರೆ, ಓ ನಮ್ಮ ಮಕ್ಕಳು ಮಾರ್ಕ್ಸ್ ಕಡಿಮೆ ತೆಗೆದುಬಿಟ್ರು ಒಂಥರ ಒಂಥರ ಏನು ಎದೆ ಹೊಡ್ಕೊಂಡಂಗೆ ಆಡೋದು, ಅಯ್ಯೋ ಹಿಂಗ ಹಂಗ. ಸೊ ಪೇರೆಂಟ್ಸ್ ಪೇರೆಂಟ್ಸ್ ಬಂದಿರ್ತಾರೆ, ಮಕ್ಕಳನ್ನ ಕರಿಯೋಕ್ಕೆ ಬಂದಿರ್ತಾರೆ, ಕಳ್ಸೋಕ್ಕೆ ಬಂದಿರ್ತಾರೆ. ಅಂತಹ ಸಂದರ್ಭದಲ್ಲಿ ಹೇಳ್ತಾರೆ, ಓ ನಿಮ್ಮ ಮಕ್ಕಳು ಎಷ್ಟು ಪರ್ಸೆಂಟೇಜ್ ತೆಗೆದ್ರು, ಅಯ್ಯೋ ನನ್ನ ಮಗ ಫಿಫ್ಟಿ ಟೂ ತೆಗ್ದ, ಅಯ್ಯೋ ನನ್ನ ಮಗ ಹಂಡ್ರೆಡ್ ಪರ್ಸೆಂಟ್ ತೆಗ್ದ, ಅಯ್ಯೋ ನನ್ನ ಮಗ ಜಸ್ಟ್ ನೈಂಟಿ ನೈನ್ ತೆಗ್ದಿದ್ದ ಅನ್ಕಂಡ್ರಿ, ಇನ್ನೆಷ್ಟು ತೆಗಿಬೇಕು ಮಕ್ಕಳು, ನೈಂಟಿ ನೈನ್ ಅಂದರೆ ಕಡಿಮೆ ಆಯಿತಾ? ಸೊ ನೀವೇ ಹೇಳಿ. ಸೊ ನೈಂಟಿ ನೈನ್ ತೆಗ್ದ ಅಂದ್ಬಿಟ್ಟು ಮಗುನ ಮೇಲೆ ಇಲ್ಲದ ಅಂತ ಹೇರಳವಾದಂಥ ಸಮಸ್ಯೆಗಳನ್ನು ಹೇರೋದು. ನೋಡು ನಿನ್ನ ಸ್ನೇಹಿತ ನೈಂಟಿ ನೈನ್ ಮಾಡಿ ಹಂಡ್ರೆಡ್ ಮಾಡಿದ್ದಾನೆ, ನೀನು ಮಾತ್ರ ನೈಂಟಿ ನೈನ್ ಮಾಡಿದೆ, ಹೇಗೆ ಓದ್ದೆ, ಏನು ಎತ್ತ. ಸೊ ನಾವೆಲ್ಲ ಏನು ಮಾಡ್ತೀವಿ, ಮಕ್ಕಳನ್ನು ಸ್ಕೂಲ್ಗೆ ಸೇರಿಸುವಂಥ ಸಂದರ್ಭದಲ್ಲಿ ಏನು ಮಾಡ್ತೀವಿ, ಸೊ ಸ್ಕೂಲ್ ಚೆನ್ನಾಗಿದೆಯಾ, ಟೀಚರ್ ಚೆನ್ನಾಗಿದ್ದಾರಾ, ಅಲ್ಲಿ ಸಿ ಸಿ ಟಿ ವಿ ಇದೆಯಾ ಅಂತ ಎಲ್ಲ ಮಾಡ್ತೀವಿ. ಸೊ ಇದೆಲ್ಲ ನೋಡಿಕೊಂಡು ಎಲ್ಲ ರೀತಿಯ ಸೌಲಭ್ಯಗಳು ಇದೆ ಅಂತ ಗೊತ್ತಾದಾಗ ಹೈ ಡೊನೇಷನ್ ಇರುತ್ತೆ, ಆದರೂ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಹೈ ಡೊನೇಷನ್ ಇದ್ದರೂ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ ಅಂತ ಸ್ಕೂಲ್ಗೆ ಸೇರಿಸ್ಬಿಡ್ತೀವಿ. ಸೊ ಮಾರ್ಕ್ಸ್ ವಿಷಯ ಬಂದಾಗ ಹೈ ಡೊನೇಷನ್ಸ್ ಕೊಟ್ಟು ವೆಲ್ ಎಜುಕೇಟೆಡ್ ವೆಲ್ ಎಜುಕೇಟೆಡ್ ಸೊಸೈಟಿಗೆ ಸೇರಿಸಿ, ಸೊ ತುಂಬ ಚೆನ್ನಾಗಿದೆ ಸ್ಕೂಲು, ಅಲ್ಲಿ ಮಕ್ಕಳು ಮಾರ್ಕ್ಸ್ ತೆಗೆಯೋದ್ರಿಂದ ಬರುತ್ತೆ ತಂದೆ ತಾಯಿಗೆ ಸಮಸ್ಯೆ ಎದುರಾಗುತ್ತೆ. ಅಲ್ಲಿ ನಮ್ಮ ಮಗ ಯಾಕಿಷ್ಟು ಕಮ್ಮಿ ತೆಗ್ದ, ನಮ್ಮ ಮಗಳು ಯಾಕಿಷ್ಟು ಕಮ್ಮಿ ಮಾರ್ಕ್ಸ್ ತೆಗೆದ್ಲು. ನೋಡಿ, ನೀವು ಏನಂದರೆ ಎಂಥ ಸ್ಕೂಲ್ಗೆ ಸೇರಿಸಿದಿರಿ ಅನ್ನೋದು ಮುಖ್ಯ ಅಲ್ಲ, ಸೊ ನಿಮ್ಮ ಮಕ್ಕಳು ಯಾವ ರೀತಿ ಪರ್ಸೆಂಟೇಜ್ ಮಾಡಿದಾರೆ ಅನ್ನೋದು ಮುಖ್ಯ ಅಲ್ಲ. ಮಕ್ಕಳಿಗೆ ಒಳ್ಳೆ ಎಜುಕೇಷನ್, ಯಾವ ರೀತಿ ಎಜುಕೇಷನ್ ಕೊಡಬೇಕು, ಶಿಸ್ತು, ಕ್ರಮ, ಈ ಥರ ಎಜುಕೇಷನನ್ನು ಕೊಡ್ತಾ ಬನ್ನಿ. ಸೊ ನಮ್ಮ ಸುತ್ತಮುತ್ತಲಿನ ವಾತಾವರಣ, ಪರಿಸರ ಹೇಗಿದೆ, ಜೀವನದ ಮೌಲ್ಯಗಳನ್ನು ತಿಳಿಸ್ತಾ ಬನ್ನಿ. ಮಾರ್ಕ್ಸಲ್ಲಿ ಜೀವನ ಅಡಗಿಲ್ಲ ರೀ. ಮಾರ್ಕ್ಸ್ ಅಂತ ಬಂದಾಗ ನೀವು ಇನ್ನೇನು ಸಿ ಇ ಟಿಗೆ ಪ್ರಿಪೇರ್ ಮಾಡಿಸ್ತೀರಲ್ಲ ಮಕ್ಕಳನ್ನು, ಸೊ ಅಂಥ ಸಂದರ್ಭದಲ್ಲಿ ಮಾರ್ಕ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ಆಗ ಅವರು ಕೂಡ ಮೆಚ್ಯೂರ್ಡ್ ಆಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಡಿಜಿಟ್ ಡಿಜಿಟ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ಒಂದು ಮಾರ್ಕ್ಸು ಇಂಪಾರ್ಟೆಂಟ್ ಅಂತ ಅವರು ಮುಂದೆ ಕಲಿತಾ ಬರ್ತಾರೆ. ಹಾಗಾಗಿ ಕಮ್ಮಿ ಮಾರ್ಕ್ಸ್ ತೆಗೆದಂಥ ಮಕ್ಕಳ ಬಗ್ಗೆ ಯಾವುದೇ ರೀತಿಯ ಒತ್ತಡವನ್ನು ಏರ್ಲಿಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ನೈಂಟಿ ನೈನ್ ಮಾಡಿದ್ರೆ ಅಪ್ರಿಸಿಯೇಟ್ ಮಾಡಿ, ವಾವ್ ಗುಡ್ ಕಂದ, ನೀನು ನೈಂಟಿ ನೈನ್ ಪರ್ಸೆಂಟ್ ಮಾಡಿದ್ದೆ, you are really great, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ದೀಯಾ ಅಂತ ಅವರನ್ನು ಪುಷ್ ಮಾಡ್ತಾ ಬನ್ನಿ, ಅಪ್ರಿಷಿಯೇಟ್ ಮಾಡ್ತಾ ಬನ್ನಿ. ಅವನು ನೆಕ್ಸ್ಟು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾನೆ. ಹಾಗಂತ ಏಯ್ಟಿ ತೆಗ್ದವರು, ಸೆವೆಂಟಿ ತೆಗ್ದು ತೆಗ್ದಿರೋರು ಸಿಕ್ಸ್ಟಿ ಮಾ ಸಿಕ್ಸ್ಟಿ ಪರ್ಸೆಂಟ್ ತೆಗೆದವರು ದಡ್ರು ಅಂತ ನಾನು ಹೇಳ್ತಾ ಇಲ್ಲ. ಸೊ ಅವರ ಕೆಪಾಸಿಟಿಗೆ ತಕ್ಕಂತೆ, ಅವರವರ ಮೆಂಟಾಲಿಟಿಗೆ ತಕ್ಕಂತೆ ಅವರವರು ಮಾರ್ಕ್ಸನ್ನು ತೆಗೆದಿರ್ತಾರೆ. ಮಕ್ಕಳ ಭವಿಷ್ಯವನ್ನು ಮಾರ್ಕ್ಸಿಂದ ಅಳಿಬೇಡಿ, ಅವರಿಗೆ ಒಳ್ಳೆ ಒಳ್ಳೆ ಜೀವನ ಮೌಲ್ಯಗಳನ್ನು ಕಲಿಸುತ್ತಾ ಹೋಗಿ. ಸೊ ಬರ್ತಾ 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 ನೋಡಿ, ನಮಗೆ pre primary, high school, college ಹೋಗ್ತಾ ಸಿ ಇ ಟಿ ಎಲ್ಲ ಬರೀತಾ ಹೋಗ್ತೀವಿ. ಸೊ ಆ ಲೆವೆಲ್ಗೆ ಬಂದಾಗ ಮಾರ್ಕ್ಸ್ ಬಗ್ಗೆ ಖಂಡಿತ ಅವರೇ ಥಿಂಕ್ ಮಾಡ್ತಾರೆ. ಈಗ ನೀವೇನೇ ಇದ್ದರೂ ಜೀವನದ ಬಗ್ಗೆ ಒಳ್ಳೆ ಮೌಲ್ಯಗಳನ್ನು ಕಲಿಸಿ ಅಂತ ಕಲಿಸಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ರೀತಿ ನಿಮಗೆ ಇನ್ನೂ ಯಾವ ರೀತಿಯ ಮೌಲ್ಯಯುತವಾದಂಥ ವಿಡಿಯೋಗಳು ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಅಂಥ ವಿಡಿಯೋಗಳನ್ನು ಮಾಡಿಕೊಡ್ತೇನೆ. Thank you so much.